ಹಲೋ ನಮಸ್ಕಾರ. ಪುನೀತ್ ರಾಜ್ಕುಮಾರ್ ಅವರೊಂದಿಗೆ ಮಾಡಬೇಕಾಗಿದ್ದ ಚಿತ್ರವನ್ನು ಮಾಡಲು ತಯಾರು ನಡೆಸ್ತಾ ಇರುವ ದಿನಕರ್ ತೂಗುದೀಪ್ ಹಾಗೆಯೇ ತಲಪತಿ ಸಿಕ್ಸ್ಟಿ ನೈನ್ ಅಲ್ಲ, ತಲಪತಿ ವಿಜಯ್ ಅವರ ಎಪ್ಪತ್ತನೇ ಸಿನಿಮಾ ಕೂಡ ಬರ್ತಾ ಇದೆ. ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ನವೀನ್ ನಾಯಕ ನಟನಾಗಿ ನಟಿಸಿರುವ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ನೋಡಿದವರು ಏನಂತಾರೆ ಎನ್ನುವ ಸಿನಿಮಾವು ಜನವರಿ ಮೂವತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದ್ದು, ಇದೀಗ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ತಾ ಇದೆ. ಸದ್ಯಕ್ಕಂತೂ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಸಿನಿಮಾದ ಟ್ರೈಲರ್ಗೆ ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಜನವರಿ ಮೂವತ್ತೊಂದಕ್ಕೆ ಈ ಸಿನಿಮಾ ಮಾತ್ರ ಅಲ್ಲ, ಹಲವಾರು ಕನ್ನಡ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಅವುಗಳ ಪೈಕಿ ನೋಡುವುದಾದ್ರೆ ಹ್ಯಾಶ್ ಟ್ಯಾಗ್ ಪಾರು ಪಾರ್ವತಿ ಎನ್ನುವ ಸಿನಿಮಾ ಕೂಡ ಜನವರಿ ಮೂವತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಟ್ರೈಲರ್ ಈಗಾಗಲೇ ರಿಲೀಸ್ ಆಗಿದ್ದು, ದೀಪಿಕಾ ದಾಸ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾದ ಮೇಲೆ ಕೂಡ ನಿರೀಕ್ಷೆ ಇದೆ. ಇನ್ನು ಕನ್ನಡದಿಂದ ಹೈನಾ ಎನ್ನುವ ಸಿನಿಮಾ ಕೂಡ ಜನವರಿ ಮೂವತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಟ್ರೈಲರ್ ಕೂಡ ಇದೀಗ ರಿಲೀಸ್ ಆಗಿದ್ದು, ಅಷ್ಟು ದೊಡ್ಡ ಮಟ್ಟಿನ ಸದ್ದನ್ನು ಸಿನಿಮಾದ ಟ್ರೈಲರ್ಗೆ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಅದು ಅಲ್ಲದೆ ಕಾಡುಮಳೆ ಎನ್ನುವ ಸಿನಿಮಾ ಕೂಡ ಜನವರಿ ಮೂವತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಟೀಸರ್ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿದ್ದು, ಟ್ರೈಲರ್ ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಈ ರೀತಿಯ ಹಲವಾರು ಇಂಟ್ರೆಸ್ಟಿಂಗ್ ಆಗಿರುವ ಸಿನಿಮಾಗಳೇ ಕನ್ನಡ ಸಿನಿಮಾ ರಂಗದಿಂದ ಮುಂದಿನ ವಾರದಿಂದ ರಿಲೀಸ್ ಆಗಲು ಬಾಕಿ ಇದೆ. ಜನವರಿ ಇಪ್ಪತ್ನಾಲ್ಕರಿಂದ ಹಲವಾರು ನಿರೀಕ್ಷೆಯ ಕನ್ನಡ ಸಿನಿಮಾಗಳು, ಒಳ್ಳೆಯ ಕ್ವಾಲಿಟಿ ಇರುವ ಕಂಟೆಂಟ್ ಇರುವ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಇನ್ನು ಹೊಸದಾಗಿ ಕನ್ನಡದಿಂದ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಹೆಬ್ಬುಲಿ ಕಟ್ ಎನ್ನುವ ಸಿನಿಮಾ. ಸಿನಿಮಾವು ಮಾರ್ಚ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾದ ಹೊಸದಾದ ಗ್ಲಿಮ್ಸ್ ವಿಡಿಯೋವನ್ನು ನಾಳೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ತಮಿಳು ನಟ ಧನುಷ್ ಅವರು ರಾಯನ್ ಎನ್ನುವ ಸಿನಿಮಾ ಆದ ಬಳಿಕ ನಿರ್ದೇಶನ ಮಾಡಿರುವ ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಇದೀಗ ಹೊಸದಾದ ರಿಲೀಸ್ ಡೇಟ್ ಅನ್ನು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಚಿತ್ರತಂಡ. ಸಿನಿಮಾವನ್ನು ಫೆಬ್ರವರಿ ಇಪ್ಪತ್ತೊಂದಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ತಮಿಳಿನ ಹೊಸದಾದ ಸಿನಿಮಾ ಡ್ರ್ಯಾಗನ್ ಎನ್ನುವ ಸಿನಿಮಾ ಕೂಡ ಫೆಬ್ರವರಿ ಇಪ್ಪತ್ತೊಂದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಪ್ರದೀಪ್ ರಂಗನಾಥನ್, ಅನುಪಮ ಪರಮೇಶ್ವರನ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಸಿನಿಮಾವು ತಮಿಳು ಭಾಷೆಯಲ್ಲಿ ಮಾತ್ರವೇ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಇನ್ನು ನಮ್ಮ ದುನಿಯಾ ವಿಜಯ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಮುಂದಕ್ಕೆ ಬರ್ತಾ ಇರುವ ಸಿನಿಮಾಗಳ ಕಡೆಯಿಂದ ಅಪ್ಡೇಟ್ ದೊರಕಿದೆ. ಅವರ ಕೆರಿಯರ್ನ ಇಪ್ಪತ್ತೊಂಬತ್ತನೇ ಸಿನಿಮಾಗೆ ಇದೀಗ ಟೈಟಲ್ ಇಡಲಾಗಿದ್ದು, ಲ್ಯಾಂಡ್ ಲಾರ್ಡ್ ಎಂದು ಸಿನಿಮಾಕ್ಕೆ ಸದ್ಯಕ್ಕೆ ಇದೀಗ ಟೈಟಲ್ ಇಡಲಾಗಿದೆ. ಜಗದೀಶ್ ಕೆ ಹಂಪಿ ಅವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ ಚಿತ್ರೀಕರಣ ಇದೀಗ ನಡೀತಾ ಇದೆ. ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ರಚಿತಾ ರಾಮ್ ಅವರು ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾವು ಈ ವರ್ಷದ ಮೊದಲಾರ್ಧದಲ್ಲಿ ರಿಲೀಸ್ ಆಗುವ ಎಲ್ಲಾ ಸಾಧ್ಯತೆಗಳಿವೆ. ಇನ್ನು ದುನಿಯಾ ವಿಜಯ್ ಅವರ ಬರ್ತಾ ಇರುವ ಕೆರಿಯರ್ನ ಮೂವತ್ತನೇ ಸಿನಿಮಾದ ಅಪ್ಡೇಟ್ ಕೂಡ ಸಿನಿಮಾ ತಂಡವು ಕೊಟ್ಟಿದ್ದಾರೆ. ಯಾವುದೇ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ರಿಲೀಸ್ ಮಾಡದೆ ಕೇವಲ ಪೋಸ್ಟರ್ ಅನ್ನು ಮಾತ್ರವೇ ಚಿತ್ರತಂಡವು ರಿಲೀಸ್ ಮಾಡಿದ್ದು, ವೆಟ್ರಿವೇಲ್ ತಂಬಿ ಅವರೇ ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ. ಸಿನಿಮಾದ ಅಪ್ಡೇಟ್ ಮುಂದಕ್ಕೆ ಬರಬಹುದು. ಈ ಸಿನಿಮಾವನ್ನು ಕೆ ಪಿ ಶ್ರೀಕಾಂತ್ ಅವರು ನಿರ್ಮಾಣ ಕೂಡ ಮಾಡ್ತಿದ್ದಾರೆ. ಸಿನಿಮಾದ ಹೆಚ್ಚಿನ ಮಾಹಿತಿಯೆಲ್ಲ ಈ ವಿಜಯ್ ಅವರ ಇಪ್ಪತ್ತೊಂಬತ್ತನೇ ಸಿನಿಮಾ ಮುಗಿದ ಬಳಿಕ ಬರ್ತಾ ಇದೆ.
ಇನ್ನು ಕಳೆದ ವರ್ಷ ಥಿಯೇಟರ್ಗಳಲ್ಲಿ ದೊಡ್ಡ ಸದ್ದನ್ನೇ ಮಾಡಿರುವ ಒಂದು ಮಲಯಾಳಂ ಚಿತ್ರವಾಗಿದೆ ಪ್ರೇಮಲು ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಸ್ವೀಕಲ್ ಆವತ್ತೇ ಘೋಷಣೆಯಾಗಿತ್ತು. ಇದೀಗ ಸಿನಿಮಾದ ಸ್ವೀಕಲ್ ತಯಾರಾಗ್ತಾ ಇದ್ದು, ಸಿನಿಮಾದ ಸ್ವೀಕಲ್ ಅನ್ನು ಈ ವರ್ಷದ ಜೂನ್ ತಿಂಗಳಿನಿಂದ ಸಿನಿಮಾ ತಂಡವು ಶೂಟಿಂಗ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ದೊಡ್ಡ ರೀತಿಯಲ್ಲೇ ಈ ಸಿನಿಮಾವು ಬರ್ತಾ ಇದ್ದು, ಸಿನಿಮಾದ ಮೊದಲ ಭಾಗದ ನಟರೇ ಈ ಸಿನಿಮಾದಲ್ಲಿ ಎರಡನೇ ಭಾಗದಲ್ಲಿ ನಟಿಸುವ ಎಲ್ಲಾ ಸಾಧ್ಯತೆಗಳಿವೆ. ಇದೀಗ ಸಿನಿಮಾದ ಪ್ರೀ ಪ್ರೊಡಕ್ಷನ್ ಕೆಲಸಗಳನ್ನು ಸಿನಿಮಾ ತಂಡವು ಆರಂಭ ಮಾಡಿದ್ದು, ಈ ವರ್ಷದ ಕೊನೆಯಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಸಿನಿಮಾ ತಂಡ. ಇನ್ನು ಸಿಂಪಲ್ ಸುನಿ ನಿರ್ದೇಶನದಲ್ಲಿ ಯಾವತ್ತೇ ರಿಲೀಸ್ ಆಗಬೇಕಿದ್ದ ಒಂದು ದೊಡ್ಡ ಬಿಗ್ ಬಜೆಟ್ ಚಿತ್ರವಾಗಿದೆ ಗತ ವೈಭವ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಡೆಬ್ಯೂಟೆಂಟ್ ನಟ ನಾಯಕ ನಟನಾಗಿ ನಟಿಸ್ತಾ ಇದ್ದು, ಸಿನಿಮಾದ ಶೂಟಿಂಗ್ ಅರ್ಧಕ್ಕೆ ನಿಲ್ಲಿಸಲಾಗಿತ್ತು. ಇದೀಗ ಸಿನಿಮಾದ ಶೂಟಿಂಗ್ ಅನ್ನು ಮರು ಆರಂಭ ಮಾಡಿದ್ದಾರೆ ಸಿನಿಮಾ ತಂಡ. ಸಿನಿಮಾದಲ್ಲೊಂದು ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ ಆಶಿಕಾ ರಂಗನಾಥ್. ಸಿನಿಮಾದ ಚಿತ್ರೀಕರಣವನ್ನು ಸಿನಿಮಾ ತಂಡವು ಮರು ಆರಂಭ ಮಾಡಿದ ಬೆನ್ನಲ್ಲೇ ಬಹುತೇಕ ಬಹುಬೇಗನೆ ಸಿನಿಮಾದ ಶೂಟಿಂಗ್ ಅನ್ನು ಮುಕ್ತಾಯ ಮಾಡಬಹುದು ಸಿನಿಮಾ ತಂಡ. ತಮಿಳು ನಟ ಅಜಿತ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ Vidaa Muyarchi ಎನ್ನುವ ಸಿನಿಮಾದ ಹೊಸದಾದ ಹಾಡು ಇದೀಗ ರಿಲೀಸ್ ಆಗಿ ಸದ್ದನ್ನು ಮಾಡ್ತಾ ಇದೆ. ಅನಿರುದ್ಧ್ ರವಿಚಂದರ್ ಅವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಇನ್ನು ಮಲಯಾಳಂನಲ್ಲಿ ದೊಡ್ಡ ಹಿಟ್ಟನ್ನೇ ಪಡೆದಿರುವ ಮಿನ್ನಲ್ ಮುರಳಿ ಎನ್ನುವ ಸಿನಿಮಾ ಇರುವ ಸಿನಿಮ್ಯಾಟಿಕ್ ಯೂನಿವರ್ಸ್ ವೀಕೆಂಡ್ ಸಿನಿಮ್ಯಾಟಿಕ್ ಯೂನಿವರ್ಸ್ನ ಮುಂದಿನ ಸಿನಿಮಾ ಡಿಟೆಕ್ಟಿವ್ ಉಜ್ವಲನ್ ಎನ್ನುವ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಧ್ಯಾನ್ ಶ್ರೀನಿವಾಸನ್ ಎನ್ನುವವರು ಸಿನಿಮಾದಲ್ಲಿ ನಾಯಕ ನಟನಾಗಿ ಕಾಣಿಸಿಕೊಳ್ತಿದ್ದಾರೆ. ತಮಿಳು ನಟ ತಲಪತಿ ವಿಜಯ್ ಅವರ the goat ಎನ್ನುವ ಸಿನಿಮಾದ ಬಳಿಕ ನಮ್ಮ ಕನ್ನಡದ ನಿರ್ಮಾಣ ಸಂಸ್ಥೆ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅವರ ನಿರ್ಮಾಣದಲ್ಲಿ ತಲಪತಿ ಸಿಕ್ಸ್ಟಿ ನೈನ್ ಎನ್ನುವ ಸಿನಿಮಾವು ಬರ್ತಾ ಇದೆ. ಈ ಸಿನಿಮಾವು ತಲಪತಿ ವಿಜಯ್ ಅವರ ಕೆರಿಯರ್ನ ಕೊನೆಯ ಸಿನಿಮಾ ಅಂತ ಈಗಾಗಲೇ ತಲಪತಿ ವಿಜಯ್ ಅವರು ಘೋಷಣೆ ಮಾಡಿದ್ರು. ಆದರೆ ಕೇಳಿ ಬರ್ತಾ ಇರುವ ಹೊಸದಾದ ಮಾಹಿತಿಗಳ ಪ್ರಕಾರ, ರೂಮರ್ಗಳ ಪ್ರಕಾರ ಈ ಸಿನಿಮಾವು ತಲಪತಿ ವಿಜಯ್ ಅವರ ಕೆರಿಯರ್ನ ಕೊನೆಯ ಸಿನಿಮಾವಾಗುವ ಚಾನ್ಸಸ್ಗಳು ಕಡಿಮೆ ಇದೆ. ಈ ಸಿನಿಮಾ ಆದ ಬಳಿಕ ಅವರ ಕೆರಿಯರ್ನ ಎಪ್ಪತ್ತನೇ ಸಿನಿಮಾ ಕೂಡ ಬರುವ ಚಾನ್ಸಸ್ಗಳಿವೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ತಲಪತಿ ಸೆವೆಂಟೀನ್ ಎನ್ನುವ ತಲಪತಿ ವಿಜಯ್ ಅವರ ಮತ್ತೊಂದು ಸಿನಿಮಾಕ್ಕೆ ಚಿತ್ರಕಥೆಯನ್ನು ಬರೆಯಲು ಇದೀಗ ವೆಂಕಟ್ ಪ್ರಭು ಅವರಲ್ಲಿ ಹೇಳಿದ್ದಾರೆ ವಿಜಯ್ ಅವರು ಅಂತ ಮಾಹಿತಿಗಳು ಕೇಳಿ ಬರ್ತಾ ಇದ್ದು, ಈ ಕುರಿತು ಕನ್ಫರ್ಮ್ ಆಗಿಲ್ಲ. ಆದರೆ ಈ ಸಿನಿಮಾದ ಅಪ್ಡೇಟ್ ಬರ್ತಾ ಇದ್ರೆ ತಲಪತಿ ವಿಜಯ್ ಅವರ ಅರವತ್ತೊಂಬತ್ತನೇ ಸಿನಿಮಾ ರಿಲೀಸ್ ಆದ ಬಳಿಕ ಮಾತ್ರವೇ ಈ ಸಿನಿಮಾದ ಕಡೆಯಿಂದ ಅಪ್ಡೇಟ್ ಬರಬಹುದು. ಈ ಸಿನಿಮಾ ನಿಜಕ್ಕೂ ಬರುವುದಾದ್ರೆ ಒಂದು ಪೊಲಿಟಿಕಲ್ ಥ್ರಿಲ್ಲರ್ ಸಿನಿಮಾವಾಗುವ ಎಲ್ಲಾ ಸಾಧ್ಯತೆಗಳಿವೆ. ಇನ್ನು ತಮಿಳಿನಿಂದ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದಿದ್ದ ಸ್ವೀಕಲ್ ಚಿತ್ರವಾಗಿತ್ತು ವಿಡುದಲೈ ಟೂ ಸಿನಿಮಾ. ವಿಜಯ್ ಸೇತುಪತಿ ನಾಯಕ ನಟನಾಗಿ ಈ ಸಿನಿಮಾದಲ್ಲಿ ನಟಿಸಿದ್ದು, ಇದು ಕೂಡ ಒಂದು ಪೊಲಿಟಿಕಲ್ ಥ್ರಿಲ್ಲರ್ ಚಿತ್ರವಾಗಿದೆ. ಇದೀಗ ಈ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋ ಎನ್ನುವ ಒ ಟಿ ಟಿ ವಾಹಿನಿಯಲ್ಲಿ ಇದೀಗ ಲಭ್ಯವಿದೆ. ಈ ಸಿನಿಮಾದ ಕನ್ನಡ ವರ್ಷನ್ ಕೂಡ ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಪ್ರೀಮಿಯರ್ ನಡೆಸ್ತಾ ಇದೆ. ಇನ್ನು ಕನ್ನಡದ ಹಲವಾರು ದೊಡ್ಡ ಹಿಟ್ ಸಿನಿಮಾಗಳನ್ನೇ ನಿರ್ದೇಶನ ಮಾಡಿರುವ ದಿನಕರ್ ತೂಗುದೀಪ್ ನಿರ್ದೇಶನದ ರಾಯಲ್ ಎನ್ನುವ ಸಿನಿಮಾವು ಜನವರಿ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ಆಗ್ತಾ ಇದೆ. ಆ ಬಳಿಕ ಅವರ ಯಾವ ಸಿನಿಮಾ ಬರ್ತಾ ಇದೆ ಎನ್ನುವುದು ಕನ್ಫರ್ಮ್ ಆಗಿಲ್ಲ. ಇನ್ನು ದಿನಕರ್ ತೂಗುದೀಪ್ ಅವರು ಪುನೀತ್ ರಾಜ್ಕುಮಾರ್ ಅವರಿಗಾಗಿ ಒಂದು ಕಥೆಯನ್ನು ಹೇಳಿದ್ರು. ಆ ಕತೆ ಪುನೀತ್ಗೂ ಕೂಡ ಇಷ್ಟವಾಗಿತ್ತು. ಆದರೆ ದುರದೃಷ್ಟವಶಾತ್ ಆ ಸಿನಿಮಾ ನಡೆಯಲಿಲ್ಲ. ಇದೀಗ ಆ ಕಥೆಯನ್ನೇ ಇಟ್ಟುಕೊಂಡು ಇದೀಗ ದಿನಕರ್ ತೂಗುದೀಪ್ ಅವರು ಒಂದು ಸಿನಿಮಾವನ್ನು ನಿರ್ದೇಶನ ಮಾಡಲು ತಯಾರು ನಡೆಸ್ತಾ ಇದ್ದು, ಸಿನಿಮಾದಲ್ಲಿ ಯಾರು ನಾಯಕ ನಟನಾಗಿ ನಟಿಸಲಿದ್ದಾರೆ, ಎಂಬಿತ್ಯಾದಿ ಅಪ್ಡೇಟ್ ಅನ್ನು ಕೊಡುವುದಾಗಿ ಕೂಡ ಇದೀಗ ದಿನಕರ್ ತೂಗುದೀಪ್ ಅವರೇ ತಿಳಿಸಿದ್ದಾರೆ. ಈ ಸಿನಿಮಾ ಬಂದೇ ಬರುತ್ತೆ ಅಂತ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ ದಿನಕರ್ ತೂಗುದೀಪ್. ಆದ್ರಿಂದಲೇ ಪುನೀತ್ ಅವರು ಮಾಡಬೇಕಾಗಿದ್ದ ಒಂದು ಪ್ರಾಜೆಕ್ಟ್ ಯಾರು ಮಾಡ್ತಿದ್ದಾರೆ, ಯಾರು ನಾಯಕ ನಟನಾಗಿ ನಟಿಸ್ತಾ ಇದ್ದಾರೆ ಅನ್ನುವ ಕುತೂಹಲ ಕೂಡ ಇದೆ. ಇನ್ನು ತಮಿಳು ನಟ ಚಿಯಾನ್ ವಿಕ್ರಮ್ ಅವರ ಹೊಸದಾಗಿ ಬರ್ತಾ ಇರುವ ನಿರೀಕ್ಷೆಯ ಚಿತ್ರವಾಗಿದೆ ವೀರ ಧೀರ ಸೂರನ್ ಎನ್ನುವ ಸಿನಿಮಾ. ಸಿನಿಮಾವು ಜನವರಿ ತಿಂಗಳಿನಲ್ಲಿ ರಿಲೀಸ್ ಆಗಬೇಕಿತ್ತು. ಆದರೆ Vidaa Muyarchi ಎನ್ನುವ ಸಿನಿಮಾವು ರಿಲೀಸ್ ಆಗ್ತಾ ಇರುವುದರಿಂದ ಸಿನಿಮಾದ ರಿಲೀಸ್ ಡೇಟ್ ಪೋಸ್ಟ್ಪೋನ್ ಆಗಿದೆ. ಇದೀಗ ಚಿತ್ರತಂಡವು ಹೊಸದಾದ ರಿಲೀಸ್ ಡೇಟ್ ಅನ್ನು ಕೂಡ ಹುಡುಕಾಟ ನಡೆಸ್ತಾ ಇದ್ದು, ಸದ್ಯಕ್ಕೆ ಕೇಳಿ ಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಚಿತ್ರವು ಮಾರ್ಚ್ ಇಪ್ಪತ್ತೆಂಟಕ್ಕೆ ಥಿಯೇಟರ್ಗೆ ರಿಲೀಸ್ ಆಗುವ ಸಾಧ್ಯತೆಗಳು ಹೆಚ್ಚಿದೆ. ಇನ್ನು ಹೊಸದಾಗಿ ಬಾಲಿವುಡ್ನಿಂದ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಶಾಹಿದ್ ಕಪೂರ್, ಪೂಜಾ ಹೆಗ್ಡೆ ಅಭಿನಯದ ದೇವಾ ಎನ್ನುವ ಸಿನಿಮಾ. ಜನವರಿ ಮೂವತ್ತೊಂದಕ್ಕೆ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಈ ಸಿನಿಮಾದ ಟ್ರೈಲರ್ ಅನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಇನ್ನು ತಮಿಳಿನ ಖ್ಯಾತ ನಿರ್ದೇಶಕ ಗೌತಮ್ ಮೆನನ್ ಅವರು ವಿಶಾಲ್ ಅವರಿಗಾಗಿ ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ ಎನ್ನುವ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಅದೇ ಅದಕ್ಕಿಂತಲೂ ಮುಂಚೆ ಇದೀಗ ಗೌತಮ್ ಮೆನನ್ ಅವರು ತಮಿಳು ನಟ ಜಯಂ ರವಿ ಅಲ್ಲ ರವಿ ಮೋಹನ್ ಅವರಿಗಾಗಿ ಇದೀಗ ಸಿನಿಮಾವನ್ನು ನಿರ್ದೇಶನ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಸಿನಿಮಾದ ಮಾತುಕತೆಗಳು ನಡೀತಾ ಇದ್ದು, ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಎಲ್ಲ ಮುಂದಿನ ದಿನಗಳಲ್ಲಿ ಬರುವ ಎಲ್ಲ ಸಾಧ್ಯತೆಗಳಿವೆ. ಇನ್ನು ಶಿವಣ್ಣನವರ ಜೋಗಿ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಲು ತಯಾರು ನಡೆಸ್ತಾ ಇರುವ ಬೆನ್ನಲ್ಲೇ ಇದೀಗ ಗಾಳಿಪಟ ಎನ್ನುವ ಸಿನಿಮಾದ ರೀ ರಿಲೀಸ್ಗಾಗಿ ಕೂಡ ಬೇಡಿಕೆ ಉಂಟಾಗ್ತಾ ಇದೆ. ಈ ಸಿನಿಮಾ ಕೂಡ ಈ ವರ್ಷದಲ್ಲೇ ರೀ ರಿಲೀಸ್ ಆಗುವ ಸಾಧ್ಯತೆಗಳಿವೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಚಾನೆಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ.